Honnavara ಪಟ್ಟಣದ ಶರಾವತಿ ಕುಡಿಯುವ ನೀರು ಸರಬರಾಜು ಶುದ್ಧೀಕರಣ ಘಟಕದ ಆವಾರದಲ್ಲಿ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ವಿಶ್ವ ಜಲ ದಿನ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಹೊನ್ನಾವರ ಅಧ್ಯಕ್ಷರಾದ ಬಿಸಿ ಚಂದ್ರಶೇಖರ್ ಮಾತನಾಡಿ, ಇಂದು ಮನುಷ್ಯನ ಅತಿಯಾದ ಸ್ವಾರ್ಥದಿಂದ ನದಿ ಮಲಿನವಾಗುತ್ತಿದೆ, ಸ್ವಚ್ಛ ನೀರು ಸಿಗುತ್ತಿಲ್ಲ. ಮಲೆನಾಡು ಭಾಗವು ಬಯಲು ಸೀಮೆಯ ತರಹವೇ ನೀರಿಗಾಗಿ ಹಾಹಾಕಾರ ಆಗುತ್ತಿದೆ. ನೀರಿನ ಸಂರಕ್ಷಣೆ ಸರ್ಕಾರದ ಕೆಲಸ ಮಾತ್ರವಲ್ಲ, ಸಂಘ ಸಂಸ್ಥೆಗಳು ಕೈಜೋಡಿಸಬೇಕು. ಭೂಮಿಗೆ ಜಲ ತಂದವನು ಭಗೀರಥ. ಪ್ರತಿಯೊಬ್ಬ ವ್ಯಕ್ತಿಯೂ ಕಾಳಜಿ ವಹಿಸಿ ಗಿಡಮರ ಬೆಳೆಸಿದರೆ ಮಳೆ ಚೆನ್ನಾಗಿ ಆಗುತ್ತದೆ. ಇಂದು ನಾವು ಕುಡಿಯುವ ನೀರಿಗೆ ನಾವೇ ಮಲಿನ ಮಾಡಿ ವಿಷ ಬೆರೆಸಿಕೊಳ್ಳುತ್ತಿದ್ದೇವೆ. ಈ ಬಗ್ಗೆ ಜಾಗೃತರಾಗಬೇಕು ಎಂದು ಕರೆ ನೀಡಿದರು.
Honnavara ಬಿಟ್ಟು ಬೇರೆ ಪ್ರದೇಶಗಳಿಗೆ, ಕೋಲಾರ, ಚಿಕ್ಕಬಳ್ಳಾಪುರ ಈ ಕಡೆ ಗುಡ್ಡಗಾಡು ಏರಿಯಾ ಮತ್ತು ಬಯಲು ಸೀಮೆಗಳಿಗೆಲ್ಲ ಹೋದರೆ ಈ ಬೇಸಿಗೆಯಲ್ಲಿ ನೀರಿಂದು ಅಭಾವ ಎಷ್ಟು ಅಂದರೆ ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದೇ ಇಲ್ಲ, ಅದು ಅನುಭವಿಸಿದವರಿಗಷ್ಟೇ ಗೊತ್ತಿರ್ತದೆ. ಪ್ರತಿ ದಿನವೂ ನೀರಿಗೆ ಭಾಳಷ್ಟು ಹಾಹಾಕಾರ. ಇನ್ನು ಉತ್ತರ ಕರ್ನಾಟಕ ಭಾಗಗಳಲ್ಲಿ ನೀರಿಲ್ಲದ ಸ್ಥಳಗಳಿಗೆ ಹೋದರೆ ಕನಿಷ್ಠ ಕುಡಿಲಿಕ್ಕೂ ನೀರಿಲ್ಲ, ಸರಿಯಾದ ಸ್ವಚ್ಛವಾಗಿರುವಂಥ ನೀರು ಕುಡಿಲಿಕ್ಕೆ ಸಹ ಸಿಗ್ತಾ ಇಲ್ಲ. ಇಂಥ ಸಂದರ್ಭ ಈಗ ಆಲ್ರೆಡಿ ಬಂದು ನಿಂತಿದೆ. ನಾನು ಯಾಕೆ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ತಮಗೆಲ್ಲ ಗೊತ್ತು, ಈ ಹಿಂದೆ ನಲ್ಲಿಯಿಂದ ಬರೋ ನೀರು, ಮಳೆಯಿಂದ ಬರೋ ನೀರು ಹೊಳೆಯಲ್ಲಿ ಬರ್ತಿತ್ತು, ಹೊಳೆಯಿಂದ ಏನು ನಲ್ಲಿಲಿ ಬಿಡ್ತಿದ್ರು ಅದು ಕುಡಿಲಿಕ್ಕೆ ಸಂಪೂರ್ಣವಾಗಿ ಯೋಗ್ಯವಾದ ನೀರಾಗಿತ್ತು. ಹೌದಾ? ಮದುವೆ, ಹಳ್ಳಿ ಕಡೆ ಮದುವೆಗಳಾಗ್ತಿತ್ತು, ನಲ್ಲಿಲಿ ಬರೋ ನೀರನ್ನು ಹಾಗೆ ಹಿಡಿದು ಗ್ಲಾಸಲ್ಲಿ ಕೊಟ್ಟು ಹಾಗೆ ಊಟಕ್ಕೆ ಕೊಡ್ತಾಯಿದ್ರು, ಡೈರೆಕ್ಟ್ ಕುಡಿತಿದ್ದು. ಆದರೆ ಈಗೇನಾಗಿದೆ, ನಮ್ಮ ಮನುಷ್ಯನ ಅತಿಯಾದ ಸ್ವಾರ್ಥಕ್ಕೋಸ್ಕರ ನದಿಗಳನ್ನು ಕಲುಷಿತ ಮಾಡ್ತಾ ಇದ್ದೇವೆ, ಅತಿಯಾದ ಅವಶ್ಯಕತೆಗೆ ಮೀರಿದಂತೆ ಮರಳನ್ನು ತೆಗಿತಾ ಇದ್ದೇವೆ. ಇದರಿಂದ ನದಿಗಳು ಕಲುಷಿತ ಆಗ್ತಾ ಇದೆ. ನಮಗೆ ನೀರಿಗೆ ಕುಡಿಲಿಕ್ಕೆ ಒಳ್ಳೆ ನೀರು ಸಿಗ್ತಾ ಇಲ್ಲ. ಹೊನ್ನಾವರದಲ್ಲಿ ಶರಾವತಿ ಹೊಳೆ ಇದೆ, ಕುಡಿಲಿಕ್ಕೆ ಯೋಗ್ಯ ಆಗಿದೆ. ಆದರೂ ಕೂಡ ನೀವು ಅಂಗಡಿಗಳೋಗಿ ನೋಡಿ, ಎಲ್ಲ ಅಂಗಡಿಗಳಲ್ಲೂ ಬಿಸ್ಲೆರಿ ಬಾಟ್ಲುಗಳು ಯಥೇಚ್ಛವಾಗಿ ಮಾರಾಟ ಆಗ್ತವೆ. ಯಾಕೆ ಹೀಗೆ? ಭಾಳಷ್ಟು ಜನ ಯಾರು ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸೋರು can water ತರಿಸ್ಕೊತಾರೆ. ಈ ಸ್ಥಿತಿ ಯಾಕೆ? ಸ್ವಚ್ಛವಾದ ನೀರು ನಮಗೆ ಲಭ್ಯ ಇದ್ರೂ ಕೂಡ ಈ ಥರ can water ತಗೋತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮಿಂದ, ನಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ನದಿಗಳನ್ನ ನಾವು ಹಾಳು ಮಾಡ್ತಾ ಇದ್ದೇವೆ.
ಜಲ ಸಂರಕ್ಷಣೆಯ ಪ್ರಾಮುಖ್ಯತೆ ಕುರಿತು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಸಹಾಯಕ ಸರ್ಕಾರಿ ಅಭಿಯೋಜಕಿ ಸಂಪದಾ ಗುನ್ಗಾ ಮಾತನಾಡಿ, ಜಲ ಎನ್ನುವುದು ನಮ್ಮ ಜೀವಕ್ಕೆ, ಜೀವನಕ್ಕೆ ಎಷ್ಟು ಮಹತ್ವ ಎನ್ನುವುದು ಎಲ್ಲರೂ ಅರಿಯಬೇಕು. ನೀರನ್ನು ಕಡೆಗಣಿಸುತ್ತಿದ್ದೇವೆ, ಅದರ ಪ್ರಾಮುಖ್ಯತೆ ಮರೆಯುತ್ತಿದ್ದೇವೆ. ನಮಗೆ ಕೇವಲ 3% ಮಾತ್ರ ಶುದ್ಧ ಕುಡಿಯುವ ನೀರು ಸಿಗುತ್ತದೆ. ನೀರಿನ ರಕ್ಷಣೆಗಾಗಿ ಕ್ರಮ ಅಗತ್ಯ. ಇಂಗುಗುಂಡಿಗಳನ್ನು ನಿರ್ಮಿಸಿ ಮಳೆಗಾಲದ ನೀರಿನ ಸಂರಕ್ಷಣೆ ಮಾಡಬೇಕು ಎಂದು ಹೇಳಿದರು.
ಆದರೆ ಜಲ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ, ನಮ್ಮ ಒಂದು ಜೀವನಕ್ಕೆ, ನಮ್ಮ ಒಂದು ಜೀವಕ್ಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನಾವು ಒಂದು ಸ್ವಲ್ಪ ಆಲೋಚನೆ ಮಾಡಬೇಕು. ಈಗಾಗಲೇ ನಮ್ಮ ಸಾಹೇಬ್ರು ಹೇಳಿದಾಗೆ ಮುಂಚೆ ಎಲ್ಲ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಪಾತ್ರೆಗಳನ್ನು ತೊಳಿತಿದ್ವಿ. ಈಗ ನಲ್ಲಿ ಟ್ಯಾಪ್ ಆನ್ ಮಾಡಿಬಿಡ್ತೇವೆ, ಮಾತಾಡ್ತಾ ಇರ್ತೇವೆ, ಪಾತ್ರೆ ತೊಳಿತಾ ಇರ್ತೇವೆ, ಇಲ್ಲೇನೋ ಫೋನ್ ಬರ್ತದೆ ಅಥವಾ ಇನ್ಯಾರೋ ಕರಿತೇವೆ, ಹಾಗೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತೇವೆ. ಅಂದರೆ ಇವೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳಾದ್ರೂ ಕೂಡ ನಾವು ಎಷ್ಟು ನಮ್ಮ ಈ ನೀರು ಅನ್ನೋದನ್ನ ಎಷ್ಟು ಕಡೆಗಣಿಸ್ತಾ ಇದ್ದೇವೆ, ಅದನ್ನ ಪ್ರಾಮುಖ್ಯತೆ ಏನು ಅನ್ನೋದನ್ನ ನಾವೆಲ್ಲೋ ಮರ್ತು ಬಿಟ್ಟಿದ್ದೇವೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಈಗ ಶರಾವತಿ ನೀರನ್ನ, ಸ್ವಚ್ಛ ಕುಡಿಯುವ ನೀರನ್ನ ಈಗ ಎಲ್ಲ ಕಡೆ ಸರಬರಾಜು ಮಾಡ್ತಾ ಇದ್ದಾರೆ. ನಾನು ಈವನ್ ನನ್ನ ಕ್ವಾರ್ಟರ್ಸಿಗೂ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಾನು ನೋಡ್ತಾ ಇದ್ದೇನೆ, 7 ಗಂಟೆಗೆ ಬಿಡ್ತಾರೆ, 10-11 ಗಂಟೆವರೆಗೂ ನೀರು ಬರ್ತಾನೆ ಇರ್ತದೆ. ಆ ಬಂದಿರೋದನ್ನ ನಮಗೆ ಎಷ್ಟು ಬೇಕು ಅನ್ನೋದನ್ನ ನಾವು ಯೂಸ್ ಮಾಡಿ ಟ್ಯಾಪನ್ನು ಬಂದ್ ಮಾಡಿ ಇಡುವಂಥ ಜವಾಬ್ದಾರಿ ಕೂಡ ನಮ್ಮ ಜನರಲ್ಲಿ ಇಲ್ಲ. ಯಾಕೆಂದ್ರೆ ಫುಲ್ಲು ಕೆಲವೊಂದು ಏರಿಯಾಗಳು ನೀರಿಂದ ತುಂಬಿ ಬೆಳಗ್ಗೆ ಬರುವಾಗ ಫುಲ್ ಒದ್ದೆಯಾಗದು ಕಾಣಿಸ್ತದೆ, ಯಾರಿಗೂ ಇಲ್ಲದೆ ನೀರು ಹೋಗ್ತಾ ಇದೆ. ನಾವು ಆಗಲೇ ಪುಣ್ಯವಂತರು, ನಮ್ಮ ಸಾಹೇಬ್ರು ಹೇಳ್ದಂಗೆ ಅಥವಾ ಎಲ್ಲ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಇರೋರಿಗೂ ಗೊತ್ತು, ಈಗಾಗಲೇ ಇಲ್ಲಿ ಜಲವನ್ನ ಅಷ್ಟು ಕ್ಲೀನ್ ಮಾಡಿ ಆ ಶರಾವತಿ ನದಿಯ ನೀರನ್ನ ಶುದ್ಧೀಕರಣ ಮಾಡಿ ಪ್ರತಿಯೊಂದು ಮನೆಗೂ ಶುದ್ಧ ನೀರು ತಲುಪಿಸುವಂತ ವ್ಯವಸ್ಥೆಯನ್ನ ನೀರು ಸ್ವಚ್ಛತಾ ಘಟಕ ಏನು ಮಾಡಿದ್ದಾರೆ, ಅದನ್ನ ನಾವೇನೋ ಎಲ್ಲೋ ಒಂದು ದೃಷ್ಟಿಯಿಂದ ನಾವದನ್ನ ಹಾಳು ಮಾಡ್ತಾ ಇದ್ದೇವೆ ಅಂತ ಅನಿಸ್ತಾ ಇದ್ದೇವೆ.
ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಕಾರ್ಯನಿರ್ವಾಹಕ ಅಭಿಯಂತರರಾದ ಶಿವರಾಮ್ ಎಸ್ ನಾಯ್ಕ್ ಮಾತನಾಡಿ, ಹಿಮನದಿಗಳ ರಕ್ಷಣೆ ಮಾಡದಿದ್ದರೆ ಮುಂದಿನ ಪೀಳಿಗೆಗೆ ನೀರಿಲ್ಲದಂತೆ ಎಂದು ವಿಶ್ವಸಂಸ್ಥೆ ಹೇಳಿದೆ. ಆದ್ದರಿಂದ ಹಿಮ ಕರಗುವಿಕೆ ತಡೆಗಟ್ಟುವುದು ಅಗತ್ಯ. ಮನುಷ್ಯನ ಸ್ವಾರ್ಥಕ್ಕೋಸ್ಕರ ಪರಿಸರದ ಮೇಲೆ ಹಾನಿಯಾಗುತ್ತಿದೆ. ಅರಣ್ಯ ಪ್ರಮಾಣವು ಕಡಿಮೆಯಾಗುತ್ತಿದೆ. ನದಿಗಳ ನೀರು ಕಡಿಮೆಯಾಗಿ ಸಮುದ್ರದ ಉಪ್ಪು ನೀರು ಆವರಿಸುವುದರಿಂದ ಕೃಷಿ ತೋಟಗಳಿಗೆ, ಮೀನುಗಾರಿಕೆಗೂ ಹಾನಿಯಾಗುತ್ತಿದೆ. ಬೋರ್ವೆಲ್ ತೋಡುವುದರಿಂದ ಜೀವಜಲಕ್ಕೆ ಕಂಟಕ ಎದುರಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
1992ರಲ್ಲಿ ವಿಶ್ವಸಂಸ್ಥೆ ಒಂದು ನಿರ್ಣಯ ತೆಗೆದುಕೊಳ್ತದೆ. ಇದು ನೀರಿನ ಮಹತ್ವದ ಬಗ್ಗೆ, ನೀರಿನ ಜಲಸಂಪತ್ತು, ಇದರ ಸಂರಕ್ಷಣೆ ಕುರಿತು ಜಾಗೃತಿಯನ್ನು ಮೂಡಿಸ್ಬೇಕಂತ ಹೇಳಿ ಒಂದು ಸಂಕಲ್ಪ ಮಾಡ್ತದೆ. ಅದನ್ನ 1993ನಲ್ಲಿ, 1993ರಲ್ಲಿ ಎಲ್ಲ ದೇಶಗಳು ಸಹ ಇದನ್ನ ಆಚರಣೆ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಂತ ಹೇಳೋದನ್ನ ಜಾರಿಗೆಗೊಳಿಸ್ತೇವೆ. ಇದರಿಂದ ಈ ಉದ್ದೇಶವನ್ನ ಎಲ್ಲ ದೇಶದವರು ಸಹ ಅದನ್ನ ಪ್ರತಿ ವರ್ಷವೂ ಮಾರ್ಚ್ 22ರಂದು ಈ ವಿಶ್ವ ಜಲ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಈ ವರ್ಷದ ವಿಶ್ವ ಜಲ ದಿನಾಚರಣೆಯ ಥೀಮ್ ಏನಂತ ಹೇಳಿದ್ರೆ ಹಿಮ ನದಿಗಳ ಸಂರಕ್ಷಣೆ ಅಂತ ಹೇಳ್ತಿದ್ದಾರೆ. ಈಗ ನಾವು ನೀವು ಏನು ತಿಳ್ಕೊಳ್ಬೇಕಂದ್ರೆ ಹಿಮ ನದಿಗಳು ನಮ್ಗೇನು ಕಾಣ್ಲಿಕ್ಕೆ ಸಿಗುವುದಿಲ್ಲ. ನಮ್ಮ ಭೂಮಿಯ ಉತ್ತರ ಧ್ರುವದಲ್ಲಿ ಇದು ಹಿಮನದಿಗಳಿದೆ. ಆದ್ರೆ ಹಿಮನದಿಗಳು ಯಾಕೆ ಮುಖ್ಯ ಅಂತ ಹೇಳಿದ್ರೆ, ಈಗಾಗಲೇ ಮೇಡಮ್ ಅವ್ರು ಹೇಳಿದ್ರು, ನಮಗೆ ಶೇಕಡ 72ರಷ್ಟು ನೀರಿದ್ರೂ ಸಹಿತ ನಮಗೆ ಕುಡಿಲಿಕ್ಕೆ ಯೋಗ್ಯವಾಗಿರುವುದು ಕೇವಲ 3% ಅಂತ ಹೇಳಿದ್ರು. ಈ ಹಿಮನದಿಗಳಲ್ಲಿ ನಮಗೆ ಶೇಕಡ 98ರಷ್ಟು ಕುಡಿಯಲು ಯೋಗ್ಯವಾದಂಥ ನೀರುಗಳು ಸಿಗ್ತದೆ. ಹಿಮನದಿಗಳನ್ನ ರಕ್ಷಣೆ ಮಾಡಿದ್ರೆ ಮುಂದೊಂದು ದಿನ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ನಾವು ಒಂದು ಅವರ ಭವಿಷ್ಯತ್ತನ್ನ ನಾವು ನಿರ್ಮಾಣ ಮಾಡಿದಂತೆ ಆಗ್ತದೆ ಅಂತ ಹೇಳಿ ಈ ವಿಶ್ವಸಂಸ್ಥೆ ಈ ಥೀಮ್ ಬಗ್ಗೆ ಹೇಳ್ತಿದೆ.
ಸರಬರಾಜು ಮಂಡಳಿ ಹಾಗೂ ಒಳಚರಂಡಿ ಯೋಜನೆಯ ಹೊನ್ನಾವರ ವಿಭಾಗದ ಮುಖ್ಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಜಯ್ ಪ್ರಭು ಅವರು ಶರಾವತಿ ಕುಡಿಯುವ ನೀರಿನ ಯೋಜನೆ ಕುರಿತು ಸ್ಕ್ರೀನ್ ಮೂಲಕ ವಿಡಿಯೋ ಪ್ರದರ್ಶಿಸಿ ವಿವರಿಸಿದರು. ವೇದಿಕೆಯಲ್ಲಿ ಜೆಎಂಎಫ್ಸಿ ನ್ಯಾಯಾಲಯದ ಸಿವಿಲ್ ನ್ಯಾಯಾಧೀಶರಾದ ಈರಣ್ಣ ಹುಣಸಿಕಟ್ಟಿ, ವಕೀಲರ ಸಂಘದ ಕಾರ್ಯದರ್ಶಿ ಉದಯ್ ಬಿ ನಾಯ್ಕ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎಂಎನ್ ಖಾನ್, ವಕೀಲರಾದ ಎಂಎನ್ ಸುಬ್ರಹ್ಮಣ್ಯ ಉಪಸ್ಥಿತರಿದ್ದರು. ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಏಸು ಎಸ್ ಬೆಂಗಳೂರು ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.